ಪೌಲನ ಜೀವನ ಚರಿತ್ರೆ. ಪೌಲ ಸೌಲ ಆಗಿದ್ದು ಹೇಗೆ? ಕ್ರಿಸ್ತ ಧರ್ಮದ ಪ್ರಮುಖ ಅಪೊಸ್ತಲರಲ್ಲಿ ಒಬ್ಬರು. ಅವರ ಜೀವನ ಚರಿತ್ರೆ ಬಹಳ ರೋಮಾಂಚಕಾರಿಯಾಗಿದೆ ಮತ್ತು ಕ್ರಿಶ್ಚಿಯನ್ ಧರ್ಮದ ಇತಿಹಾಸದಲ್ಲಿ ಅವರ ಪಾತ್ರ ಮಹತ್ವದ್ದಾಗಿದೆ. ಪೌಲನ ಆರಂಭಿಕ ಜೀವನ. ಪೌಲನ ಮೂಲ ಹೆಸರು ಸೌಲ. ಅವರು ರೋಮನ್ ಸಾಮ್ರಾಜ್ಯದ ಸಿಲಿಸಿಯಾದ ತಾರ್ಸಸ್ನಲ್ಲಿ, ಇಂದಿನ ಟರ್ಕಿ, ಜನಿಸಿದರು. ಅವರು ಬೆಂಜಮಿನ್ ಕುಲದ ಯಹೂದಿ. ಅವರು ಯಹೂದ್ಯ ಧರ್ಮದ ಫರಿಸಾಯರ ಪಂಥದ ಅತ್ಯಂತ ಕಠಿಣ ಅನುಯಾಯಿಯಾಗಿದ್ದರು ಮತ್ತು ಜೆರುಸಲೇಮಿನಲ್ಲಿ ಗಮಲಿಯೇಲ್ ಎಂಬ ಪ್ರಸಿದ್ಧ ರಬ್ಬಿಯ ಅಡಿಯಲ್ಲಿ ಧರ್ಮಗ್ರಂಥಗಳನ್ನು ಅಧ್ಯಯನ ಮಾಡಿದರು. ಸೌಲನು ಆರಂಭದಲ್ಲಿ ಕ್ರಿಶ್ಚಿಯನ್ನರನ್ನು ದ್ವೇಷಿಸುತ್ತಿದ್ದನು ಮತ್ತು ಅವರನ್ನು ಹಿಂಸಿಸುತ್ತಿದ್ದನು. ಕ್ರಿಶ್ಚಿಯನ್ನರನ್ನು ಬಂಧಿಸಲು ಮತ್ತು ಹಿಂಸಿಸಲು ಅವರು ದಮಸ್ಕಕ್ಕೆ ಹೋಗುತ್ತಿದ್ದಾಗ ಅವರ ಜೀವನದಲ್ಲಿ ಒಂದು ಪ್ರಮುಖ ತಿರುವು ಸಂಭವಿಸಿತು. ದಮಸ್ಕ ರಸ್ತೆಯಲ್ಲಿನ ಪರಿವರ್ತನೆ. ದಮಸ್ಕಕ್ಕೆ ಹೋಗುತ್ತಿದ್ದಾಗ ಒಂದು ಪ್ರಕಾಶಮಾನವಾದ ಬೆಳಕು ಅವರನ್ನು ಸುತ್ತುವರಿಯಿತು ಮತ್ತು ಯೇಸು ಕ್ರಿಸ್ತನು ಅವರಿಗೆ ದರ್ಶನ ನೀಡಿದರು. ಈ ಅನುಭವದಿಂದ ಅವರು ದೃಷ್ಟಿ ಕಳೆದುಕೊಂಡರು ಮತ್ತು 3 ದಿನಗಳ ಕಾಲ ಕುರುಡರಾದರು. ನಂತರ ಅನನೀಯಸ್ ಎಂಬ ಶಿಷ್ಯನು ಅವರ ಕಣ್ಣುಗಳನ್ನು ಗುಣಪಡಿಸಿದನು ಮತ್ತು ಸೌಲನು ಕ್ರಿಸ್ತ ಧರ್ಮಕ್ಕೆ ಮತಾಂತರಗೊಂಡನು. ಈ ಘಟನೆಯ ನಂತರ ಅವರು ತಮ್ಮ ಹೆಸರನ್ನು ಪೌಲ ಎಂದು ಬದಲಾಯಿಸಿಕೊಂಡರು. ಮಿಷನರಿ ಜೀವನ ಮತ್ತು ಬೋಧನೆಗಳು. ಪೌಲನ ಪರಿವರ್ತನೆಯ ನಂತರ ಅವರು ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಪ್ರಚಾರ ಮಾಡಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಅವರು ಮೂರು ಪ್ರಮುಖ ಮಿಷನರಿ ಪ್ರಯಾಣಗಳನ್ನು ಕೈಗೊಂಡರು, ಏಷ್ಯಾ ಮೈನರ್ ಮತ್ತು ಯುರೋಪಿನಾದ್ಯಂತ ಅನೇಕ ಕ್ರಿಶ್ಚಿಯನ್ ಸಮುದಾಯಗಳನ್ನು ಸ್ಥಾಪಿಸಿದರು. ಅವರು ಯಹೂದ್ಯರು ಮತ್ತು ಯಹೂದ್ಯೇತರರಿಬ್ಬರಿಗೂ ಸುವಾರ್ತೆಯನ್ನು ಸಾರಿದರು. ಇದು ಆ ಸಮಯದಲ್ಲಿ ಒಂದು ಕ್ರಾಂತಿಕಾರಿ ಕಲ್ಪನೆಯಾಗಿತ್ತು. ಪೌಲನು ಹೊಸ ಒಡಂಬಡಿಕೆಯ 13 ಪುಸ್ತಕಗಳನ್ನು ಬರೆದನು. ಇವುಗಳಲ್ಲಿ ರೋಮನ್ನರಿಗೆ, ಕೊರಿಂಥಿಯವರಿಗೆ, ಗಲಾತ್ಯದವರಿಗೆ, ಎಫೆಸಿಯರಿಗೆ, ಫಿಲಿಪ್ಪಿಯರಿಗೆ, ಕೊಲೊಸ್ಸೆಯರಿಗೆ, ಥೆಸಲೋನಿಕದವರಿಗೆ, ತಿಮೊಥೆಯನಿಗೆ, ತೀತನಿಗೆ ಮತ್ತು ಫಿಲೆಮೋನನಿಗೆ ಬರೆದ ಪತ್ರಗಳು ಸೇರಿವೆ. ಅವರ ಬೋಧನೆಗಳು ನಂಬಿಕೆ, ಕೃಪೆ ಮತ್ತು ಕ್ರಿಸ್ತನ ಮೂಲಕ ಮೋಕ್ಷದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಸವಾಲುಗಳು ಮತ್ತು ಹುತಾತ್ಮ. ಪೌಲನು ತನ್ನ ಮಿಷನರಿ ಕೆಲಸದ ಸಮಯದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದರು. ಅವರನ್ನು ಬಂಧಿಸಲಾಯಿತು, ಥಳಿಸಲಾಯಿತು, ಹಡಗು ಅಪಘಾತಗಳಿಗೆ ಒಳಗಾದರು ಮತ್ತು ಅಪಹಾಸ್ಯಕ್ಕೆ ಗುರಿಯಾದರು. ಅವರು ರೋಮ್ನಲ್ಲಿ ಬಂಧಿತರಾದರು ಮತ್ತು ಕೊನೆಗೆ ನೀರೋ ಚಕ್ರವರ್ತಿಯ ಆಳ್ವಿಕೆಯಲ್ಲಿ ಹುತಾತ್ಮರಾದರು ಎಂದು ನಂಬಲಾಗಿದೆ. ಪೌಲನ ಜೀವನವು ದ್ವೇಷದಿಂದ ಪ್ರೀತಿ ಮತ್ತು ಸೇವೆಯ ಕಡೆಗೆ ಒಂದು ಪ್ರಮುಖ ಪರಿವರ್ತನೆಯನ್ನು ಪ್ರತಿನಿಧಿಸುತ್ತದೆ. ಅವರ ಬೋಧನೆಗಳು ಮತ್ತು ಕ್ರಿಶ್ಚಿಯನ್ ಧರ್ಮದ ಪ್ರಚಾರಕ್ಕೆ ನೀಡಿದ ಕೊಡುಗೆಗಳು ಇಂದಿಗೂ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರ ಮೇಲೆ ಪ್ರಭಾವ ಬೀರುತ್ತಿವೆ. ಅವರನ್ನು ಕ್ರಿಶ್ಚಿಯನ್ ಧರ್ಮದ ಪ್ರಮುಖ ಸ್ಥಾಪಕರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಈ ವಿಡಿಯೋ ಹೇಗೆ ಅನಿಸಿತು ಕಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ.